ವತಿಯಿಂದ 4ನೇ ಸರ್ವಧರ್ಮ ಸಮ್ಮೇಳನ ಇಟ್ಕೊಂಡಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಗೆಲ್ಲರಿಗೂ ನನ್ನ ವತಿಯಿಂದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಏನ್ ನೋಡಿದೆ ಅಂತಂದ್ರೆ, ಎಲ್ಲನೇ ಕೂಡ ಯುವಕರು ಮಾಡ್ತಾ ಇದ್ದಾರೆ. ಈಗ ನಾನು ಎಷ್ಟೋ ಕಾರ್ಯಕ್ರಮ ಹೋಗ್ತೀನಿ, ಎಲ್ಲರೂ ಹಿರಿಯರೇ ಇರ್ತಾರೆ. ಆದ್ರೆ ಇಲ್ಲಿ ನಮ್ಮ ಸಾಯಿ ಶಿಂದೆ ಇರ್ಬೋದು, ಎಲ್ಲ ಅವರ ಯುವಕರ ತಂಡ ಅವರೇ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಅವರೇ ಉತ್ಸಾಹ ತೋರಿಸಿ, ಅವರೇ ಮುಂದಾಗಿ ನನಗೆ ಮೊನ್ನೆ ಬಂದು ಆಹ್ವಾನ ಕೂಡ ಮಾಡಿದ್ರು. ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದ್ರೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಅವರೆಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಮಾಡ್ತಾ ಇದ್ದಾರೆ, ಆದ್ರೆ ಯುವಕರು ಮುಂದಾಳತ್ವವನ್ನು ವಹಿಸಿ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಅನಿಸ್ತಾ ಇದೆ. ಇವಾಗ ಸರ್ವಧರ್ಮ ಸಮ್ಮೇಳನ, ಮಾನವ ಧರ್ಮಕ್ಕೆ ಶಾಂತಿ ಸಿಗ್ಬೇಕು. ಈಗ ಏನಾಗುತ್ತೆ ಅಂತಂದ್ರೆ, ನಾನು ನೋಡಿದ ಪ್ರಕಾರ ನಾವೆಲ್ಲ ಬೆಂಗಳೂರಲ್ಲಿ ನಾನು ಬೆಳೆದೀನಿ. ಈಗ ನನ್ನ ಎಜುಕೇಶನ್ ಏನ್ ಶಿಕ್ಷಣ ಇದೆ, ನಾನು LKGದಿಂದ ಡಿಗ್ರಿ ತನಕ ನಾನು ಬೆಂಗಳೂರಲ್ಲೇ ಇದ್ದೆ. ಅಲ್ಲಿ ನಾವು ಯಾವತ್ತೂ ಜಾತಿ ಧರ್ಮ ಯಾವತ್ತೂ ನೋಡಿಲ್ಲ. ಆದ್ರೆ ನಾವು ಊರಿಗೆ ಬಂದ್ಮೇಲೆ ಆವಾಗ ಮಾತ್ರ ನಮ್ಗೆ ಗೊತ್ತಾಯ್ತು ಈ ನಮ್ದೇನ್ ಜಾತಿ ವ್ಯವಸ್ಥೆ ಇದೆ, ಎಷ್ಟು ಒಂದು ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ ಅಂತ. ಆಮೇಲೆ ನಂಗೆ ಗೊತ್ತಾಯ್ತು ಕಿ ಹಳ್ಳಿಗಳಲ್ಲಿ ಹೋಗಿದಾಗ ಒಂದ್ ಕಡೆ SC ward ಇರುತ್ತೆ, ಒಂದ್ ಕಡೆ ST ward ಇರುತ್ತೆ, ಒಂದ್ ಕಡೆ ಜನರಲ್ ವಾರ್ಡ್ ಇರುತ್ತೆ. ಈಗ ಒಂದೊಂದು ವಾರ್ಡ್ ಅಲ್ಲಿ ಒಂದೇ ಧರ್ಮದ ಒಂದೇ ಜಾತಿಯ ಜನ ಇರ್ತಾರೆ. ಈ ತರ ಇರಬಾರ್ದು. ಈಗ ಅದೆಲ್ಲ ಹಿಂದಕ್ಕಿನ ಕಾಲದ ಒಂದು ಕೆಟ್ಟ ವ್ಯವಸ್ಥೆಯಲ್ಲಿ ಇನ್ನೂ ಕೂಡ ಸಾಕಷ್ಟು ಸುಧಾರಣೆ ಆಗ್ತಾ ಇದೆ. ಆದ್ರೆ ಮುಂದಿನ ಪೀಳಿಗೆ ನಾವೆಲ್ಲ ಯುವಕರು ಕೂಡಿ ಒಂದಾಗಿ ಒಗ್ಗಟ್ಟಾಗಿ ಇನ್ನೂ ಜಾಸ್ತಿ ಸುಧಾರಣೆ ಬದಲಾವಣೆ ಮಾಡಬೇಕು ಅಂತ ನಾನು ಹೇಳೋದಕ್ಕೆ ನಾನು ಇಚ್ಛಿಸುತ್ತೇನೆ. ಯಾಕಂತಂದ್ರೆ ನಾವು ಯಾರೇ ಹುಟ್ಟುತ್ತಾ ಇರುವಾಗ ಈ ಜಾತಿಯಲ್ಲಿ ಹುಟ್ಟಬೇಕು, ಈ ಧರ್ಮದಲ್ಲಿ ಹುಟ್ಟಬೇಕು ಅಂತ ಯಾವತ್ತೂ ನಾವು ಕೇಳಿ ಹುಟ್ಟಿರಲ್ಲ. ಅದಕ್ಕೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಯಾರ್ಯಾರು ಬಡವರಿದ್ದಾರೆ, ಯಾರ್ಯಾರಿಗೆ ಸಮಸ್ಯೆ ಆಗ್ತದೆ ಅಂತವ್ರಿಗೆ ಮೇಲೆ ಎತ್ತುವ ಕೆಲಸ, ಅವ್ರು ಯಾವುದೇ ಜಾತಿಯವ್ರು ಇರ್ಬೋದು, ಯಾವುದೇ.
ಅಂದರೆ ಜಗತ್ತಿನಲ್ಲಿ ಸುಮಾರು ಅತಿ ದೊಡ್ಡ ಧರ್ಮಗಳು ಯಾವುವು ಅಂದರೆ 6. ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಮುಸ್ಲಿಂ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಜೈನ ಧರ್ಮ, ಪಾರ್ಸಿ ಧರ್ಮ, ಈ ರೀತಿಯಾಗಿ ಪ್ರಮುಖವಾಗಿರ್ತಕ್ಕಂಥ ಈ ಧರ್ಮಗಳು ಜಗತ್ತಿನ ಎಲ್ಲ ಜನರು ಒಪ್ಪಿಕೊಂಡು ಅನುಸರಣೆ ಮಾಡತಕ್ಕಂಥ ಧರ್ಮಗಳು. ಎಲ್ಲ ಧರ್ಮಗಳ ಒಟ್ಟಾರೆ ಒಂದು ಸಾರಾಂಶ ಏನಿದೆ ಅಂತಂದ್ರೆ, ಮನುಷ್ಯ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬೇಕು. ಹುಟ್ಟಿನಿಂದ ಸಾವಿನವರೆಗೆ ಅವನ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳಿಂದ ಅವನು ಕುಗ್ಗದೆ ಅವನು ಎಲ್ಲವನ್ನ ಧೈರ್ಯದಿಂದ ಎದುರಿಸಿ ಜೀವನವನ್ನು ನಡೆಸುವಲ್ಲಿ ಧರ್ಮಗಳು ಪ್ರಮುಖ ಪಾತ್ರ ವಹಿಸಿ.
ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾ ಘಟಕ ವತಿಯಿಂದ ಸತತವಾಗಿ 4ನೇ ವರ್ಷ ಸರ್ವಧರ್ಮ ಸಮ್ಮೇಳನ ಆಗಿ ಆಚರಿಸ್ತಿದ್ದೆವು. ವಿಶೇಷವಾಗಿ ನಮ್ಮ ಹಿರಿಯರು ಎಲ್ಲ ನಮ್ಮ ಹಿರಿಯರು ನನಗೆ ಸಾಥ್ ಕೊಡ್ತಾ ಇದ್ದಾರ. ಅಣ್ಣವರಾಗಲಿ, ಅಣ್ಣವರಾಗಲಿ, ಅನಿಲ್ ಕುಮಾರ್ ಬೆಲ್ದಾರ್ ಅಣ್ಣವರಾಗಲಿ, ತಿರುಪತಿ ದೀನ ಅಣ್ಣವರಾಗಲಿ, ಶಿವಕುಮಾರ್ ನೀಲಕಂಠ ಅಣ್ಣವರಾಗಲಿ, ಈ ಸಲ ಸಾರಿ ತ್ಯಾಗ ಸರ್ ಆಗಲಿ, ಸೋನಾರ ಅಣ್ಣವರು ಎಲ್ಲರೂ ಸಹ ಈ ನನಗೆ ಸಾಥ್ ಕೊಡ್ಲತ್ತಾರ, ಕಾರ್ಯಕ್ರಮಕ್ಕ ಬಂದೇನು ಆಶೀರ್ವಾದ ಮಾಡತ್ತಾರ. ಮತ್ತು ವಿಶೇಷವಾಗಿ ಈಗೇನು ಸಾಗರ್ ಖಂಡ್ರೆ ಅವರು ಈ ಸಲ ಬಂದು ಏನ್ ನಮಗೇನು ವಿಶೇಷ ಒಂದು ತಾಕತ್ ಕೊಟ್ಟಿನಾಗಾಯ್ತು. ಯಾಕಂದ್ರ ಒಬ್ಬರು MP ಆಗಿ ನಮಗೇನು ಕಾರ್ಯಕ್ರಮಕ್ಕ ಉದ್ಘಾಟಕರಾಗಿ ಇಲ್ಲಿಗೇನು ಬಂದಾರ, ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತಾ, ಯಾಕಂತ ಹೇಳಿದ್ರ ಈ ನಮ್ಮ MP ಸಾಹೇಬರು ಅವ್ರ ವರ್ಣನೆ ಮಾಡಿದ್ರ ಎಷ್ಟು ವರ್ಣನೆ ಮಾಡಿದ್ರ ಕಡಿಮೆ ಅದ. ಯಾಕಂತ ಹೇಳಿದ್ರ ಉದಾಹರಣೆಗೆ ಮೊನ್ನೆ ಒಂದು ವಾರದ ಕೆಳಗ ನಾನು ಕರೆ ಮಾಡಿದೆ, ಅವ್ರು ನನ್ನ ನಂಬರ್ ಇಲ್ಲ ಅವ್ರ ಬಳಿ, ಬಟ್ ಆದ್ರೂ ಕೂಡ ಅಲ್ಲಿ ಪಾಪ ಅವ್ರು ಎಲ್ಲ ದೆಹಲಿಗೆ ಹೋಗಿ ಏನ್ ರೆಸ್ಟ್ದಾಗಿದ್ದರು, ಆದ್ರೂ ಕೂಡ ಸಾಯಂಕಾಲ 6 ಗಂಟೆಗೆ ರಿಪೀಟ್ ಮಾಡ್ಯಾರ. ಕೆಲವು ಇದ್ದಾರ, ಅವ್ರಿಗೆ 100 ಸಲ ಫೋನ್ ಹಚ್ಚ್ರಿ, ಅವ್ರು ರಿಟರ್ನ್ ಯಾಕ ಅವ್ರು ಪೂರ ಮತ್ತೆ ಎದುರು ಗೊತ್ತಿಡೋರು. ಅದಕ್ಕ ಏನ್ರು ಒಳ್ಳೆ ರೆಸ್ಪಾನ್ಸಿಬಿಲಿಟಿ ಅದ ಸಾಗರ್ ಖಂಡೆ ಸಾಹೇಬ್ರ ಬಲ್ಲಿ. ಅದಕ್ಕೆ ಹಿಂಗೆ ನೀವು ಬಡವರದಾಗ್ಲಿ, ದಿನ ದಲಿತರದಾಗ್ಲಿ, ರೈತರ ಪರವಾಗಿ ಏನ ಕಲ್ಯಾಣ ಕರ್ನಾಟಕದಾಗ ಏನು ದನಿ ಎತ್ತತ್ತೀರಿ ಕೌನ್ಸಿಲ್ದಾಗ, ತಮ್ಮ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳುತ್ತಾ, ಈ ನನಗೊಂದು ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.